zeekannadaದಲ್ಲಿ ಪ್ರಸಾರವಾಗುತ್ತಿರುವ karnaserial ಟಿಆರ್ಪಿಯಲ್ಲಿ ಟಾಪ್ ಸ್ಥಾನದಲ್ಲಿ ಇರೋದು ಗೊತ್ತೇ ಇದೆ. ಈ ಧಾರಾವಾಹಿಯ ಕತೆ ಅದೆಷ್ಟು ಜನಪ್ರಿಯ ಆಗಿದೆ ಅಂದ್ರೆ ಈ ಸೀರಿಯಲ್ ನೋಡುಗರ ಸಂಖ್ಯೆ, ಮಾತನಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. karna ಸೀರಿಯಲ್ನ ಮುಖ್ಯ ಪಾತ್ರಗಳಲ್ಲಿ ನಟ kiranraj, ನಟಿಯರಾದ bhavyagowda ಹಾಗೂ namrathagowda ಮಿಂಚುತ್ತಿರುವುದು ಗೊತ್ತೇ ಇದೆ. ಇದೀಗ karna ಸೀರಿಯಲ್ನಲ್ಲಿ ಮಹತ್ವದ ತಿರುವು ಕಾಣಿಸಿಕೊಂಡಿದ್ದು, ಇಲ್ಲಿಯವರೆಗೆ ಇರೋದು ಒಂದು ಲೆಕ್ಕ, ಮುಂದೆ ಆಗೋದು ಮತ್ತೊಂದು ಲೆಕ್ಕ ಎನ್ನುವಂತೆ karna ಬದಲಾಗಿದ್ದು ಎಲ್ಲರಿಗೂ ಶಾಕ್ ತಂದಿದೆ. ಹೌದು, ಮೊದಲಿದ್ದ karna ಇನ್ನು ಮುಂದೆ ಇರಲ್ಲ ಅನ್ನೋದು ಪಕ್ಕಾ ಅಂತಿವೆ ಸ್ಟೋರಿ ಹಿಂಟ್. ಹಾಗಿದ್ರೆ ಏನ ಆಗ್ತಿದೆ karna? ಇಷ್ಟು ದಿನ ಇರೋ ಕರ್ಣನ ಮತ್ತೊಂದು ಮುಖ ಅನಾವರಣ ಆಗುತ್ತಾ? ಇಲ್ಲಿಯವರೆಗೆ ಒಂದು ಲೆಕ್ಕ, ಮುಂದೆ ಮತ್ತೊಂದು ಲೆಕ್ಕ ಅಂತಿರೋ karna ಬದಲಾಯಿತು ಕರ್ಣನ ವರಸೆ. ರೆಬೆಲ್ ಆದ್ರ ದಾನಶೂರ karna ಅಂತಿದ್ದಾರೆ ನಮ್ಮ ವೀಕ್ಷಕರು. ಹೌದು, karna ಸೀರಿಯಲ್ ನಲ್ಲಿ karna ತುಂಬಾ ಒಳ್ಳೆಯವನು, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ ಅಂತಿದ್ದ karna ಇದೀಗ ಬದಲಾದ್ರ. karna ಸೀರಿಯಲ್ ನಲ್ಲಿ ಅಜ್ಜಿಯ ಮಾತಿನಿಂದ ಅಪ್ಪ ರಮೇಶ್ನ ನಿಜ ಬಣ್ಣ ಕರ್ಣನಿಗೆ ತಿಳಿದು ಬಂದಿದೆ. ತನ್ನ ಪ್ರೀತಿಗೆ ಅಡ್ಡಿಯಾಗಿ ನಿತ್ಯಾಳ ಜೊತೆ ಮದುವೆಗೆ ಅಪ್ಪನೇ ಕಾರಣ ಎಂದು ತಿಳಿದ karna ಈಗ ಮನೆಯ ಎಲ್ಲಾ ಕೆಲಸಗಳನ್ನು ರಮೇಶ್ನ ಕೈಯಲ್ಲೇ ಮಾಡಿಸುವ ಮೂಲಕ ತಕ್ಕ ಪಾಠ ಕಲಿಸುತ್ತಿದ್ದಾನೆ. karna ಸೀರಿಯಲ್ ನಲ್ಲಿ ಸದ್ಯ ರಮೇಶನ ಮುಖವಾಡ ಕೊನೆಗೂ ಕರ್ಣನ ಎದುರು ಬಯಲಾಗಿದೆ. ಅಷ್ಟಕ್ಕೂ ಇದು ಬಯಲಾದದ್ದು ಅಜ್ಜಿಯಿಂದಾಗಿ. ಅಜ್ಜಿಗೆ ಐಸ್ ಕ್ರೀಮ್ ಕೊಡಿಸಲು ಹೋದ ಕರ್ಣನಿಗೆ ಅಜ್ಜಿ ಶಾಕ್ ಕೊಟ್ಟಿದ್ದಾಳೆ. ಅಷ್ಟಕ್ಕೂ ನಿತ್ಯಾಳ ಹೊಟ್ಟೆಯಲ್ಲಿ ಇರುವ ಮಗು ಕರ್ಣನದ್ದೇ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಇದರ ಬಗ್ಗೆ ಮಾತನಾಡುತ್ತಾ ಅಜ್ಜಿ, ನಿಮ್ಮ ಅಪ್ಪ ರಮೇಶ್ ಎಷ್ಟು ಖುಷಿ ಪಟ್ಟುಕೊಂಡ ಗೊತ್ತಾ? ಅಷ್ಟಕ್ಕೂ ನಿನ್ನ ಮತ್ತು ನಿತ್ಯ ಮದುವೆಯ ಬಗ್ಗೆ ಹೇಳಿದ್ದೆ ರಮೇಶ್ ಎಂದಾಗ ಕರ್ಣನಿಗೆ ಶಾಕ್ ಕೊಟ್ಟಂತೆ ಆಗಿದೆ. karna ನಿಧಿಯನ್ನು ಲವ್ ಮಾಡ್ತಿರೋ ವಿಷಯ ರಮೇಶ್ಗೆ ಗೊತ್ತಿತ್ತು. ನಿಧಿಯನ್ನು ದೂರ ಮಾಡಬೇಡ ಎಂದು ಕರ್ಣನಿಗೆ ಬುದ್ಧಿ ಮಾತು ಹೇಳಿದ್ದ ರಮೇಶ್ ಇದೀಗ ಅಜ್ಜಿಯ ಮಾತು ಕೇಳಿ ಎಲ್ಲೋ ಏನೋ ಎಡವಟ್ಟಾಗಿದೆ ಅನ್ನೋದು ಕರ್ಣನಿಗೆ ಗೊತ್ತಾಗಿದೆ. ಇದನ್ನು ತಿಳಿಯಬೇಕು ಎಂದು ಮನೆಗೆ ಬಂದಾಗ ರಮೇಶ್ ಕುಡಿದ ಅಮಲಿನಲ್ಲಿ ಎಲ್ಲಾ ವಿಷಯವನ್ನು ಹೇಳುತ್ತಿದ್ದ. ಇದರಿಂದ ಅವನು ಎರಡು ತಲೆಯ ಹಾವು ಎನ್ನುವುದು ಕರ್ಣನಿಗೆ ತಿಳಿಯಿತು. ಇನ್ನೇನಿದ್ದರೂ ದಂಡಂ ದಶಗುಣಂ ಎಂದು karna ಹೇಳುತ್ತಿದ್ದಾನೆ. ಇದೀಗ ಅಪ್ಪನಿಗೆ, ನಿನಗೆ ಹೆಣ್ಣು ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ ಅಲ್ವಾ, ಮನೆಯ ಎಲ್ಲಾ ಕೆಲಸ ನಾವೇ ಮಾಡೋಣ ಎಂದು ಎಲ್ಲಾ ಕೆಲಸಗಳನ್ನು ಅಪ್ಪನ ಕೈಯಲ್ಲಿ ಮಾಡಿಸುತ್ತಿದ್ದಾನೆ. ಒಂದಾದ ಮೇಲೊಂದು ಕೆಲಸ ಮಾಡಿ ರಮೇಶ ಸುಸ್ತಾಗಿದ್ದಾನೆ. ಈಗ ಬಿಡದ karna, ನಾನು ಚಪಾತಿ ಮಾಡ್ತೇನೆ, ನೀನು ಪಾತ್ರೆ ತೊಳಿ ಎಂದು ರಮೇಶ್ಗೆ ಹೇಳಿದ್ದು, ಇದರಿಂದ ಮನೆ ಮಂದಿಯೆಲ್ಲ ಕಂಗಾಲಾಗಿ ಹೋಗಿದ್ದಾರೆ. ಅಜ್ಜಿಯಿಂದ ಸತ್ಯ ತಿಳಿದ ಮೇಲೆ ಒಂಥರ ಮಜಾ ಬರ್ತಿದೆ ಸೀರಿಯಲ್ ಎನ್ನುತ್ತಿದ್ದಾರೆ karna ಸೀರಿಯಲ್ನ ವೀಕ್ಷಕರು. ರೆಬೆಲ್ ಆದ್ರ ದಾನಶೂರ karna ಅಂತಿದ್ದಾರೆ ನಮ್ಮ ವೀಕ್ಷಕರು. ಹೌದು, karna ಸೀರಿಯಲ್ ನಲ್ಲಿ karna ತುಂಬಾ ಒಳ್ಳೆಯವನು, ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ ಅಂತಿದ್ದ karna ಇದೀಗ ಬದಲಾದ್ರ. ಈಗಾಗಲೇ ಮೊದಲಿದ್ದ ಕರ್ಣನ ಅವತಾರ ಬದಲಾಗುವ ಸೂಚನೆ ಸಿಕ್ಕಿದೆ. ಆದರೆ ಎಷ್ಟರ ಮಟ್ಟಿಗೆ ಈ ಬದಲಾವಣೆ? ಗೋವಿನಂತೆ ಮುಗ್ಧ ಗುಡ್ ಬಾಯ್ ಎನಿಸಿಕೊಂಡಿದ್ದ karna ಇದೀಗ ತನ್ನ ವಿರುದ್ಧ ದ್ವೇಷ ಕಾರುತ್ತಿರುವ ತಮ್ಮವರ ವಿರುದ್ಧ ಮೈ ಕೊಡವಿ ನಿಲ್ಲುತ್ತಾನ. ರಮೇಶ್, ತಾರಾ ಹಾಗೂ ಸಂಜಯ್ ಮನದಲ್ಲಿ ಏನಿದೆ? ತನ್ನ ಮೇಲೆ ಯಾಕಿಷ್ಟು ದ್ವೇಷ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುತ್ತಾನ? ಈ ಹಂತಕ್ಕೆ ಸೀರಿಯಲ್ ವೀಕ್ಷಕರು ಯೋಚಿಸುವ ಮಟ್ಟಿಗೆ ಕತೆ ಒಂದು ಹಂತಕ್ಕೆ ಬಂದು ನಿಂತಿದೆ. ಮುಂದೇನು ಎನ್ನುವ ಯಕ್ಷ ಪ್ರಶ್ನೆ ವೀಕ್ಷಕರನ್ನು ಕಾಡತೊಡಗಿದೆ. karnaserial ನೋಡುಗರ ಸಂಖ್ಯೆ ಅಸಂಖ್ಯಾತ. ಇಲ್ಲಿಯವರೆಗಿನ ಕರ್ಣನನ್ನು ನೋಡಿದ್ದಾಗಿದೆ. ಬದಲಾದ ಕರ್ಣನ ಅವತಾರ ನೋಡಲು ವೀಕ್ಷಕರು ಕಾದಿದ್ದಾರೆ. ಅವರಲ್ಲಿ ನೀವು ಒಬ್ಬರಾಗಿದ್ದರೆ ನಿಮಗೆ ಖಂಡಿತವಾಗಿಯೂ ಈ ಎಲ್ಲಾ ಹಿಂಟ್ಗಳು ಯೂಸ್ಫುಲ್ ಆಗಲಿವೆ. ದಿನ ದಿನಕ್ಕೂ karna ಕತೆ ಹೊಸ ಹೊಸ ತಿರುವು ಪಡೆದು ಸಾಗುತ್ತಿದೆ. ಮುಂದೇನು, ನಾಳೆ ಏನು ಕಾದಿದೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಬೇಕು ಎಂದರೆ ಈ karnaserial ನೋಡೋದೊಂದೇ ದಾರಿ ಎನ್ನುತ್ತಿದ್ದಾರೆ ನಮ್ಮ ವೀಕ್ಷಕರು.